ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಲ್ಲಮ್ಮ, ನಾವು ಆಕ್ಸಿಡೆಂಟು ಕೊಲೆನೋ ಅದನ್ನ ನಾವು ಈಗಲೇ ಹೇಳಲಿಕ್ಕೆ ಆಗಲ್ಲ, ಆಯ್ತಲ್ಲ?
ಅಲ್ಲ ಅಲ್ಲ, ಅದನ್ನ ಒಪ್ಕೊಂತೀನಿ, ನಾ ಒಪ್ಕೊಂತೀನಿ, ಬಟ್
ಅದ್ರ ಬಗ್ಗೆ ನಾವೇನು ಡಿಸ್ಪ್ಯೂಟ್ ಇಲ್ಲ. ಪೋಸ್ಟ್ ಒಂದು ನಿಮಿಷ ಅಮ್ಮ, ಪೋಸ್ಟ್ ಮಾರ್ಟಮ್ ಆಗಲಿ.
ಆಯ್ತು
ಪೋಸ್ಟ್ ಮಾರ್ಟಮ್ ರಿಯಲ್ ಫ್ಯಾಕ್ಟ್ ಏನಂತ ಗೊತ್ತಾಗ್ತದೆ, ಆಯ್ತಲ್ಲ?
ಆಯ್ತು. ಬಟ್ ನಮಗೆ ಈಗ ನಮಗೆ ಅನುಮಾನ ಇದೆ, ಅನುಮಾನ ಇದೆ.
ಅದನ್ನೇನು ಕನ್ಕಾಟ್ ಮಾಡೋಂಥದ್ದು ಇಲ್ಲ ಅಮ್ಮ. ಆಯ್ತು, ಅನುಮಾನ ಇದೆ, ನೀವು ಅನುಮಾನ ಇದೆ ಅಂತಾನೆ ಕೊಡಿ.
ಅವ್ರ ಹೆಸರುಗಳು ಕೂಡ ಹೇಳ್ತೀನಿ ನಾನು ಬೇಕಂದ್ರೆ.
ಆಯ್ತಮ್ಮ, ನೀವು ನೀವು ಏನು ಕೊಡ್ತೀರೋ ಅನುಮಾನ ಇದೆ ಅಂತ ಅನುಮಾನ ಇದೆ ಅಂತಾನೆ ಕೊಡಿ, ಪರವಾಗಿಲ್ಲ.
ಆಯ್ತು,
ಪೋಸ್ಟ್ ಮಾರ್ಟಮ್ ಆಗಲಿ, ಏನು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರುತ್ತೆ ಅದ್ರ ಮೇಲೆ hundred percent post mortem report ಏನು ಬರುತ್ತೆ ಅಮ್ಮ, ಅದ್ರ ಪ್ರಕಾರನೇ ಮಾಡ್ತೀನಿ.
ಬಟ್ ನಮ್ಗೆ ನ್ಯಾಯ ಅಂತೂ ಕೊಡಿಸ್ರಿ madam, please. ದಯಮಾಡಿ ನ್ಯಾಯ ಕೊಡಿಸ್ರಿ ಮೇಡಮ್,
ಏನು ತಲೆ ಕೆಡಿಸ್ಕೋಬೇಡಿ.
ದಯವಿಟ್ಟು ಕೇಳ್ತೀನಿ ಮೇಡಮ್, ಕೈ ಮುಗಿದು ಕೇಳ್ತೀನಿ,
న్యాయం చేస్తారు.
ಆಯ್ತು, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರಲಿ ಅಮ್ಮ.
ನ್ಯಾಯ ಮಾಡಿಸ್ಕೊಡ್ರಿ. ಯಾಕಂದರೆ ಅವನಿಂದನೇ ಅವ್ರ ಮನೆ ನಡೀತಾ ಇರೋದು.
ಕರೆಕ್ಟ್. ಹ್ಞೂ
ಈಗ ಅವನಿಲ್ಲ ಅಂದ ಕೂಡಲೇ ಅವ್ರು ಭಾಳ ಇದಾಗ್ಬಿಡ್ತಾರೆ. ಪ್ಲೀಸ್, ಅದೊಂದು ದಯಮಾಡಿ ರಿಕ್ವೆಸ್ಟ್ ಮಾಡ್ಕೊತ ಇದ್ದೀನಿ, ನ್ಯಾಯ ಮಾಡಿಕೊಡ್ರಿ.
ಸರಿಮ್ಮ, ಪೋಸ್ಟ್ ಮಾರ್ಟಮ್ ಬರಲಿ ಅಮ್ಮ. ಆಯ್ತಮ್ಮ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರಲಿ.
ಹ್ಞೂ
ಅದೇನಿದೆ ಆ್ಯಸ್ it is, ಯಾವುದೇ ಕಾರಣಕ್ಕೂ ಅದೇನು ನಡೆದಿದೆ ಅದೇ ಬಿಟ್ಟು ಆಚೆ ಈಚೆ ಹೋಗ್ಬಿಡಲ್ಲ, ಆಯ್ತಲ್ಲ?
ಅವನು ಯಾವುದು ಕೆಟ್ಟ ಕೆಲಸ ಅಂತೂ ಮಾಡ್ತಿರ್ಲಿಲ್ಲ, ಒಳ್ಳೆ ಸೋಷಲ್ ವರ್ಕರ್ ಇದ್ದ, ಸೋಷಲ್ ವರ್ಕರ್ ಇದ್ದ. ಅದರಿಂದ ಅಲ್ಲಿ ಊರ್ನಾಗ ಇರೋರು ಸ್ವಲ್ಪ ಆಗದೆ ಇರೋರು ಈ ಥರ ಮಾಡಿರ್ ಮಾಡಿದ್ದಾರೆ, ಮಾಡಿರ್ಬೋದಲ್ಲ, ಮಾಡಿದ್ದಾರೆ ಅವರು.
ಆಯ್ತು, ನಿಮ್ದು ಏನಿದೆಯೋ ನೀವು ಹೇಳಿ ಅಮ್ಮ, ಅದರಲ್ಲೇನಿಲ್ಲ. ನಾವು ಕಾನೂನು ಪೋಸ್ಟ್ ಮಾರ್ಟಮ್ ಆಗಲಿ, ಪೋಸ್ಟ್ ಮಾರ್ಟಮ್ ಆದಮೇಲೆ will decide it.
ಅದಷ್ಟು ನಿಮ್ದಲ್ಲಿ ನಿಮ್ ಆಗ್ಲಿ, ಅದಾದ್ಮೇಲೆನೆ. ಆಯ್ತು.
ಆಯ್ತು.
ಹೆಂಗೆ ಎದ್ದಿರ್ತಾವ, ಹನ್ನೆರಡು ಗಂಟೆ ಎದ್ದಿರ್ತಾವ. ಅದೇ ಕಾಲದಲ್ಲಿ
ಮದುವೆ ಆಗಿತ್ತ ಅವ್ರಿಗೆ?
ಇಲ್ಲ ಇಲ್ಲ,
ಹಾಂ ಇಲ್ಲ, ಮದುವೆ ಆಗಿಲ್ಲ.
ಮದುವೆ ಆಗಿಲ್ಲ.
ಹಾಂ
ಎಷ್ಟು ವಯಸ್ಸು ಅವರು?
ಮೂವತ್ತು ಮೂವತ್ತು ವರ್ಷ.
ಮೂರು
ಮೂವತ್ತು ವಯಸ್ಸು.
ಬಟ್ ಸೋಷಲ್ ವರ್ಕರ್ ಭಾಳ ಚೆನ್ನಾಗಿ ಮಾಡಿ ಸೋಷಲ್ ವರ್ಕ್ ಮಾಡಿದ್ರು ಅವರು.
ಮೇಡಮ್, ನಾವು ನಾವು ಎಷ್ಟುವರೆಗೂ ಮಕ್ಕಳು ಸಾಕಿದ್ವಿ, ನಾಲ್ವರು ಮಕ್ಕಳು. ಅವನಿಂದ ನಮ್ಮ ಕೂಳು, ಅವನಿಂದ ನಮ್ಮ ಅನ್ನ, ಬೇರೆ ಇಲ್ಲ. ನಾಲ್ವರು ಮಕ್ಕಳು ಬ್ಯಾಂಕಿಗೆ
ಹೇಳಿ
ಲಗ್ನ ಆಗಿದೆ ಮೇಡಮ್, ಈತ ಒಂದೇ ಆಗಿದ್ದಿಲ್ಲ.
ಎಲ್ಲ ಐತೆ, ಅವನಿಂದೇ ನಮಗೆ ಎಲ್ಲ.
ಗೊತ್ತಾಯ್ತು.
ಅವ ಇಡೀ ಆ ಕುಟುಂಬ ಎಲ್ಲ ಅವನ
ಆಯ್ತು, ಅದನ್ನ ನಾವು ನಾವು
ಸರ್ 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 ನಿಮ್ಗೆ ಗೊತ್ತಾಯ್ತಲ್ಲ, ಆಗ್ರಿ ಆಗ್ರಿ
ಅವನ ಆಧಾರ ಮೇಲೆ ಜೀವನ ಮಾಡ್ತೈತಿ.
కాదు చెప్పు చెప్పు ఏం కాదు.
ಪೊಲೀಸ್ ಸ್ಟೇಷನ್ ಏನೈತೆ ಗೊತ್ತಾಯ್ತಾ?
ಆಯ್ತು,
ರವಿ
ಅದನ್ನೆಲ್ಲ ತಗೋ,
ಎಲ್ಲನೂ ನಾನು
ಅಂಬೋದು ಗೊತ್ತಾ ಸರ್?
ಎಲ್ಲ ಎಲ್ಲದನ್ನೂ ಎಲ್ಲದನ್ನು ವಿಚಾರ
ವೆರಿಫೈ ಮಾಡ್ತೀನಿ.
ಬಿಡು, ಸಾಕು,
ಮಾಡ್ತೀವಿ.
ಇಲ್ಲಿ ಇಲ್ಲಿ ಥೋ ಥೋ ಸರ್,
ಭಾಳ ಮಾತಾಡ್ಬೇಡ.
లేదు, చెప్పినానులే
ನೀವು ಯಾರು ಮಾತಾಡಬೇಡಿ ನಾವು ಸರ್,
అయ్యా,
ಆಯ್ತು, ವೆರಿಫೈ ಮಾಡ್ತೀನಿ.
ನಾವೇನು ಮಾತಾಡ್ಬಾರ್ದ?
చెప్పినానులే.
ನೀವು ನೀನು ಮಾತಾಡ್ತಾರ, ನಾನು ಮಾತಾಡಲ್ಲ.
ಏ ಆಯ್ತು, ಏ ಪೆದ್ದಯ್ಯ,
ನೀನು ಬೈಕ್ ಹೋತಾರ, ನೀನು ಬೈಕ್ ರೋಡ್ ಬಿಟ್ಟಾರ ಸರ್.
ಏ ಪೆದ್ದಯ್ಯ, ಈಗೆಲ್ಲ ಭಾಗ್ಯಮ್ಮ ಹೇಳ್ಯಾರ, ಬಾ ಈ ಕಡೆ.
ಏ ಥೋ, ನೀ
ಅದಕ್ಕೆಲ್ಲ ಮಾಡ್ತೀವಿ.
అయ్యా చెప్పేది
ಕಟ್ಟಪಣ ಕಟ್ಟಪಣ ಕರ್ ಕರ್ ಕರ್.
ಸಹಿ ಸರ್ ಇವತ್ತು
అయ్యా అయ్యా మేడం
ಖಂಡಿತ
ಈಗ ಈಗ ಭಾಗ್ಯಮ್ಮ ಹೇಳಿದಾರೆ ಮೇಡಮ್ ವಿಚಾರಿಸ್ತಾರೆ, ಎಲ್ಲ ಇದು
చెప్పినాం కదా అయ్యా.
ನಮ್ಮ ರವಿ ಸರ್, ಇವತ್ತು ನಮಗೆ ಏನೆಲ್ಲ ತಂದು ಕೊಟ್ಟಾನ ರವಿ.
ಮಾಡ್ತಾರೆ, ಎಲ್ಲ ಗೊತ್ತು ಹೇಳ.
ಅವ್ರು ಯಾಕೆ ಕೊಡ್ತಾರೆ? ನೀನ್ ಬಿಡು.
ಅಲ್ಲ ಸರ್, ಅಲ್ಲ ಸರ್, ಇವತ್ತೇನಲ್ಲ ನಿಮಗೆ. ಹಾಂ.
ನಾವು ಮಾಡ್ತೇವೆ, ಮಾಡ್ತೀವಿ ಮಾಡ್ತೀವಿ.
ಸರ್, ಇನ್ನೂ ಒಂದು.
ಮೊದಲು ಅಲ್ಲಿ ಇಲ್ಲಿ ಹೊಲಕ್ಕೆ ಕೆಲ್ಸಕ್ಕೆ ಹೋಗ್ತಿದ್ದ, ಆಮೇಲೆ ಬಿಟ್ಟು ಕಂಪ್ನಿಗೆ ಸೇರಿಕೊಂಡ. ಎಷ್ಟೋ ಸಂಬಳ ಕೊಡ್ತಾರಂತ ಕೂಡ ಅಂದ. ನಾವು ಜಗ್ಗಿಸಲ್ಲ ಅಂದ್ವಿ, ಲೇ ಮದುವೆ ಮಾಡ್ಕಲ್ಲೇ ಪ್ರಪಂಚ ಎಲ್ಲ ಮಾಡ್ಕೊಂತೀವಿ, ನೀವು ಮಾಡ್ಕೊಂಡಿಲ್ಲ ಅಂದರೆ ಇಲ್ಲ ಅಣ್ಣ ಈ ವರ್ಷ ಮಾಡ್ಕೊಂಬಿಡ್ತೀನಿ ಅಂದ. ಇಷ್ಟು ಮೊನ್ನೆನೇ ರೀಸೆಂಟ್ ಒಂದು ಎರಡು ಮೂರು ದಿವಸ ಕೆಳಗೆ ಮಾತಾಡಿದ್ದು ನಾನು ಈ ಮಾತು. ಆಮೇಲೆ ಇದು ಬೆಳಗ್ಗೆ ಹೇಳಿದ್ರು ಇಲ್ಲ ಕಾಣುವಲ್ಲ ಅಂತ. ನಾವು ಜಗ್ಗಿ ಅಡ್ಡಾಡಿದ್ವಿ ಸರ್. ನಾವು ಅಡ್ಡಾಡಿದ್ರೆ ಇಲ್ಲ ಇಲ್ಲಿ ಐತಿ ಬರ್ರಿ ಬಾಡಿ ಅಂದರು. ಮತ್ತೆ ನಮ್ಮ ಹುಡುಗರೆ ಆಗ ನೋಡಿದ್ರೆ ಬಿದ್ದೋಗಿದ್ದ.
ಊರಾಗ ಎಲ್ಲರ ಜೊತೆ ಹೆಂಗಿದೆ ಅಂತ?
ಎಲ್ಲರ ತಗ ಚೆನ್ನಾಗಿದೆ ಸರ್. ಎಲ್ಲಿ ಕೆಟ್ಟ ಅಭಿಪ್ರಾಯ ಅಂತ ಇದ್ದಿಲ್ಲ ಯಾರ ಮೇಲೆ, ಒಳ್ಳೆಯದಿದ್ದ. ಮತ್ತು ಅದು ಹೆಂಗಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ.
ಹ್ಞೂ ನಿನ್ನೆ ಬೆಳಗ್ಗೆ ಡ್ಯೂಟಿ ಹೋಗಿದ್ದೆ ನಾನು.
ಅದು ಹೌದು.
ಹೋದ ಒಂದೇ ಸರಿ ಇವತ್ತು ಬೆಳಗ್ಗೆ.
ಹೌದು.
ಅದು ಇವತ್ತು ಬೆಳಗ್ಗೆ
ಅದು ಏನಾಗಿದೆ ಅಂದರೆ ಸರ್, ಅದು ಕೂಡ ಇವ್ರಿಗೆ ಗೊತ್ತಾಗೋದಲ್ಲ. ಇವ್ರು ಫೋನ್ ಮಾಡ್ಯಾರ, ಕವ್ರನಾಗ ಇಟ್ಟಾನಂತೆ ಫೋನ್.
ಹಾಂ
ಇವ್ರು ಮಾಡ್ಕಂತ ಮಾಡ್ಯಾರ, ಅವ್ನು ಎತ್ತಿಲ್ಲ. ಆಮೇಲೆ ನಮ್ಮೂರು ಗೌಡ ಫೋನ್ ತೊಗೊಂಡನ, ಆತ ಫೋನ್ ಆಧಾರ್ ಕಾರ್ಡ್ ಏನು ಬೇಕಾಗಿತ್ತಂತೆ, ಆತೇನು ಕೇಳಿದ್ನಂತೆ ನಿಮ್ಮ ತಮ್ಮ ಫೋನ್ ಎತ್ತಲ್ಲ ಅಂತ. ಅವಾಗ ಇವರು ಹೌದು ಇವ್ರು ಮಾಡ್ಯಾರ, ಇವ್ರು ಎತ್ತಿಲ್ಲ.
ಹಾಂ
ಅವಾಗ ಕನ್ಫರ್ಮ್ ಆಗಿರೋದು. ಅವ್ರು ಸ್ಟೇಷನ್ ಗೀಷನ್ ಎಲ್ಲ ಓಡಾಡ್ಯಾರ.
ಹ್ಞೂ
ಮತ್ತು ರಾತ್ರಿಗೆ ಸಾಕಷ್ಟು ಹುಡುಕ್ಯಾರ ಅವ್ರು, ಹುಡುಕ್ಯಾರ, ಸಿಕ್ಕಿಲ್ಲ.
ಹ್ಞೂ ಹ್ಞೂ
ನಮಗೆ ಅಂತೂ ಗೊತ್ತಿಲ್ಲ. ರಾತ್ರಿಗೆ ಬೆಳಗ್ಗೆ ಹೇಳಿದ್ರು ಹಿಂಗೆ ರವಿ ಕಾಣ್ತಾ ಇಲ್ಲ ಅಂತ. ನಾವು ಅಡ್ಡಾಡಿದ್ವಿ.
ಓಕೆ.
ಅಡ್ಡಾಡಿದ್ರೆ ಬಾಡಿ ಬಾಡಿ ಸಿಕ್ತು ನಮ್ಗೆ. ಇದು ನೋಡಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.